ಆಯಿತಾ? ಯಾವುದೇ ರೀತಿ ನೀವು ಸಮಾಜಕ್ಕೆ ಭಾಳ ದೊಡ್ಡ ವ್ಯಕ್ತಿಗಳು ಅಂತಲೂ ಏನೂ ಇಲ್ಲ. ನೀವೆಲ್ಲ ಏನಕ್ಕೆ ನಮ್ಮ ಸಬ್ ಡಿವಿಷನ್ ಆಫೀಸ್ಗೆ ಬಂದಿದ್ದೀರಾ ಅಂತ ಹೇಳಿದರೆ, ನೀವೆಲ್ಲ ಪೊಲೀಸಲ್ಲಿ ಗುರ್ತಾಗಿರೋ ರೌಡಿ ಶೀಟರ್ಸ್ ಆಗಿರ್ತೀರ, ಆಯಿತಾ? ರೌಡಿ ಶೀಟ್ ಇದೆ ಅಂತ ಹೇಳಿ ನಿಮ್ಮ ಮೇಲೆ ನಿಗಾ ಇರುತ್ತೆ. ಪೊಲೀಸರು ನಿಮಗೆ ಚೆಕ್ ಮಾಡ್ತಾರೆ, ನಿಮ್ಮ ನಡತೆನ ನೋಡ್ತಾರೆ, ಮತ್ತು ನಿಮ್ಮ ಏನು ಮಾಡ್ತೀರಾ, ಏನು ಕೆಲಸ ಮಾಡ್ತೀರಾ, ಎಲ್ಲೆಲ್ಲಿ ಹೋಗ್ತೀರಾ, ಎಲ್ಲೆಲ್ಲಿ ಬರ್ತೀರಾ, ನಿಮ್ಮ ಸಂಗಡಿಗರು ಯಾರು ಇರ್ತಾರೆ, ಮತ್ತು ನಿಮ್ಮ ದಿನನಿತ್ಯ ಏನಿದೆ ಅಂತ ಹೇಳಿ ಪ್ರತಿ ಟೈಮು ಮಾನಿಟ್ರಿಂಗ್ ಇರುತ್ತೆ. ಪೊಲೀಸ್ ಇಲಾಖೆ ಕಡೆಯಿಂದ ನಾವು ಸ್ಟ್ರಿಕ್ಟಾಗಿ ನಿಮಗೆಲ್ಲ ಏನಂತ ಹೇಳ್ತೀವಿ ಅಂತ ಹೇಳಿದರೆ, ನಿಮ್ಮ ನಡತೆ, ನಿಮ್ಮ ನುಡಿ ಮತ್ತು ನಿಮ್ಮ ಕೆಲಸ ಯಾವುದೇ ಕಾರಣಕ್ಕೂ ಸಮಾಜಕ್ಕೆ ವಿರೋಧ ಆಗಿ ಇರಬಾರ್ದು. ಯಾವುದೇ ರೀತಿಯಲ್ಲಿ ಯಾವುದೇ ಕ್ರೈಮ್ ಆಗಿರಲಿ, ಯಾವುದೇ ದಂಗೆ ಆಗಿರಲಿ, ಯಾವುದೇ ಜಗಳ ಆಗಿರಲಿ, ಯಾವುದೇ ಸಿವಿಲ್ ಡಿಸ್ಪ್ಯೂಟಲ್ಲಿ ಮಧ್ಯವಸ್ತಿಗೆ ವಹಿಸ್ತೀನಿ ಅಂತ ಹೇಳಿ ಮಧ್ಯದಲ್ಲಿ ಹೋಗೋದು, ಜನರನ್ನ ಬಿಡಿಸೋದು, ಗುಂಪನ್ನ ಕಟ್ಟೋದು ಏನೋ ಮಾಡಿದರೆ ಅದು ಸರಿ ಇರಂಗಿಲ್ಲ. ಎಲ್ಲ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಅಂಥದ್ದು ಏನನ್ನ ಆದರೆ ಯಾವುದೇ ಕಾರಣಕ್ಕೂ ನಾವು ನಿಮಗೆ ಸುಮ್ಮನೆ ಬಿಡಂಗಿಲ್ಲ, ಮತ್ತು ಅದ್ರದ್ದು ಕಾನ್ಸಿಕ್ವೆನ್ಸಸ್ಸು ಭಾಳ ಕೆಟ್ಟದಾಗಿರುತ್ತೆ. ಇಲ್ಲಿರೋನ್ ಎಲ್ಲವನಿಗೂ ಒಂದು ದಿವಸ ಕೆಲಸ ಮಾಡಿದ್ರೇ ಮನೇಲಿ ಹೋಗಿ ಅವ್ರ ಮನೆಯಲ್ಲಿ ಊಟ ಮಾಡಲಿಕ್ಕೆ ಅಷ್ಟು ದುಡಿಮೆ ಆಗೋದು. ಹೆಚ್ಚಾಗಿ ನಾನು ಬೇರೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಎದುರಿಸ್ತೀನಿ, ಧಮಕಿ ಕೊಡ್ತೀನಿ, ನಾನು ದೊಡ್ಡ ಡಾನ್ ಆಗಿರ್ತೀನಿ ಅಂತ ಹೇಳಿದರೆ ಅಂಥ ಇತಿಹಾಸ, ಅಂಥ ಚರಿತ್ರೆ ನಮ್ಮದು ನಡೆಯಲ್ಲ. ಇಲ್ಲಿ ನಾವು ನಡಿಲಿಕ್ಕೂ ಬಿಡಂಗಿಲ್ಲ. ಒಳ್ಳೆ ನಡತೆ ಇರಬೇಕು. ಹತ್ತು ವರ್ಷ ಯಾವುದೇ ಕೇಸ್ ಇಲ್ಲದೆ ಇದ್ದರೆ ಆಮೇಲೆ ನಿಮ್ಮದು ನಡತೆ ನುಡಿ ನೋಡಿ ನಿಮ್ಮದು ರೌಡಿ ಶೀಟ್ ಬಗ್ಗೆ ನಾವು ಮತ್ತೆ ಪುನರ್ ಪರಿಶೀಲನೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಬಟ್ ಹಂಗಿಲ್ಲ ಅಂತ ಹೇಳಿದರೆ, ನಾನು ಸಣ್ಣ ಪುಟ್ಟ ಜಗಳಕ್ಕೆ ಹೋಗ್ತೀನಿ, ಸ್ಟೇಷನ್ಗೆ ಬರ್ತೀನಿ, ನಾನು ದೊಡ್ಡವನಂತ ತೋರಿಸ್ತೀನಿ ಅಂತ ಹೇಳಿದರೆ ಅದ್ರ ಬಗ್ಗೆ ನಾವು ಸುಮ್ಮನೆ ಇರಂಗಿಲ್ಲ. ಇದು ವಾರ್ನಿಂಗ್ ಅಂತಲೇ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಸರಿ ಇರಂಗಿಲ್ಲ.
ಈ ದಿನ ಕಡೆ ಬಜಾರ್ ಸಬ್ ಡಿವಿಷನ್ ಪೊಲೀಸ್ ಆಫೀಸಲ್ಲಿ ನಾವು ನಮ್ಮ ರೌಡಿ ಶೀಟ್ ಪರೇಡ್ನ ರೌಡಿ ಶೀಟರ್ಸ್ ಪರೇಡ್ನ ಮಾಡಿದ್ದೀವಿ. ಇದರಲ್ಲಿ ಕಡೆ ಬಜಾರ್ ಉಪವಿಭಾಗದ ನಾಲ್ಕು ಠಾಣೆಗಳಾದ ತಿಲಕ್ವಾಡಿ ಠಾಣೆ, ಕಡೆ ಬಜಾರ್ ಠಾಣೆ, ಕ್ಯಾಂಪ್ ಠಾಣೆ, ಅದೇ ರೀತಿಯಾಗಿ ಉದ್ಯಮ್ ಬಾಗ್ ಠಾಣೆಯಲ್ಲಿ ಇರುವ ಎಲ್ಲ ರೌಡಿ ಶೀಟರ್ಸ್ನ ನಾವು ಈ ದಿನ ಕರೆಸಿದ್ವಿ. ಈ ರೌಡಿ ಶೀಟರ್ಸ್ನ ಕರೆಸಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಅವರ ಏನೇನು ಆಕ್ಟಿವಿಟೀಸ್ ಇದೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಲಿಕ್ಕೆ, ಮತ್ತೆ ಅದೇ ರೀತಿಯಾಗಿ ಅವರಿಗೆ ನಾವು ಒಂದು ಎಚ್ಚರಿಕೆ ನೀಡಲಿಕ್ಕೆ, ಈ ರೀತಿ ನಿಮ್ಮ ಮೇಲೆ ಬಹಳಷ್ಟು ಪ್ರಕರಣ ಇರುತ್ತೆ, ಮತ್ತೆ ಯಾವುದೇ ಕಾರಣಕ್ಕೆ ತಾವು ಆ, ಕಾನೂನನ್ನು ನಿಮ್ಮ ಕೈಗೆ ತೊಗೊಳೋದಾಗ್ಲಿ, ಯಾವುದೇ ತಂಟೆ ತಕರಾರಿಗೆ ಹೋಗೋದಾಗ್ಲಿ, ಯಾವುದೇ ಒಂದು ಜಗಳ ಎಲ್ಲ ಮದ್ ಮಧ್ಯವಸ್ಥಿಗೆ ವಹಿಸೋದಾಗ್ಲಿ ಇಂಥದ್ದು ಮಾಡಿದ್ರೆ ಅದು ಪೊಲೀಸ್ ಇಲಾಖೆ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ, ಮತ್ತೆ ಅವ್ರ ಮೇಲೆ ಕಠಿಣ ಕ್ರಮ ಆಗುತ್ತೆ ಅಂತ ಹೇಳಿ ಆ, ನಾವು.